ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ಇಲ್ಲಿಯವರೆಗೂ ಸಾವಿರಾರು ಚಿತ್ರಗಳು ತೆರೆ ಕಂಡಿವೆ. ಅವುಗಳಲ್ಲಿ ನೂರಾರು ಚಿತ್ರಗಳು ಶತದಿನೋತ್ಸವವನ್ನ ಆಚರಿಸಿಕೊಂಡಿವೆ. ಅವುಗಳಲ್ಲಿ ಬಹುಪಾಲು ಅಣ್ಣವರ ಚಿತ್ರಗಳು ಇವೆ. ಹಾಗೆ ಅದೇ ವಂಶದ ಕುಡಿ, ಕರುನಾಡ ಚಕ್ರವರ್ತಿ, hat trick hero doctor Shivaraj Kumar ಅವರ ಹಲವು ಸಿನಿಮಾಗಳು ಶತದಿನೋತ್ಸವವನ್ನ ಆಚರಿಸಿದೆ. ಅವುಗಳಲ್ಲಿ ಮೊದಲನೇ ಸಾಲಿನಲ್ಲಿ ಬರುವಂತಹ ಸಿನಿಮಾವೇ ಜನುಮದ ಜೋಡಿ.
ಮಣಿ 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 ಮಣಿಗೊಂದು ದಾರ.
ಇಂದಿನ ವಿಡಿಯೋದಲ್ಲಿ ಜನುಮದ ಜೋಡಿ ಚಿತ್ರಕ್ಕೆ ಸಂಬಂಧಪಟ್ಟಂತಹ ಅತ್ಯಂತ ಆಸಕ್ತಿದಾಯಕ ವಿಚಾರಗಳನ್ನ, ಹಾಗೆ ಈ ಶ ಈ ಒಂದು ಸಿನಿಮಾ ಮಾಡಿದಂತಹ ಒಂದಷ್ಟು ದಾಖಲೆಗಳ ಬಗ್ಗೆ ನಾನು ವಿಚಾರ ಮಾಡ್ತೇನೆ. ಹಾಗೆ ಈ ಜನುಮದ ಜೋಡಿ ಸಿನಿಮಾ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಜನುಮದ ಜೋಡಿ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತಾರು ನವೆಂಬರ್ ಹದಿನಾರರಂದು ತೆರೆ ಕಂಡಂತಹ ಸಿನಿಮಾ ಇಲ್ಲಿಗೆ ಇಪ್ಪತ್ತೊಂಬತ್ತೂವರೆ ವರ್ಷವನ್ನ ಪೂರ್ಣಗೊಳಿಸಿದೆ.
ಮಣಿ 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 ಮಣಿಗೊಂದು ದಾರ.
ಈ ಚಿತ್ರ ಟಿ ಎಸ್ ನಾಗಾಭರಣರವರ ಚಿತ್ರ. ಈ ಒಂದು ಸಿನಿಮಾ ಗುಜರಾತಿ ಕಾದಂಬರಿಯನ್ನ ಆಧರಿಸಿದಂತಹ ಸಿನಿಮಾ. ಪನ್ನಾಲಾಲ್ ಪಟೇಲ್ ಎನ್ನುವಂತಹ ಲೇಖಕ ಬರೆದಂತಹ ಕಾದಂಬರಿ ಮಲೇಲಾ ಜೀವ್ ಎನ್ನುವಂತಹ ಕಾದಂಬರಿಯನ್ನೇ ನಮ್ಮ ಕನ್ನಡದಲ್ಲಿ ಜನುಮದ ಜೋಡಿ ಸಿನಿಮಾವನ್ನಾಗಿ ತಯಾರು ಮಾಡಲಾಗುತ್ತೆ. ಮೂಲತಃ ಕಾದಂಬರಿ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಬಂದದ್ದು. ಹಾಗೆ ಸಿನಿಮಾವನ್ನಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಾಡಲ್ಪಡತ್ತೆ. ಹಾಗೆ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಹಾಗೂ ನಾಯಕಿ ಪಾತ್ರದಲ್ಲಿ ನಟಿ ಶಿಲ್ಪಾರವರು ನಟಿಸಿದ್ದಾರೆ. ಹಾಗೆ ಈ ಸಿನಿಮಾಗೆ ನಾಯಕಿಯಾಗಿ ಹೇಗೆ ಶಿಲ್ಪಾರವರು ಬರ್ತಾರೆ ಅನ್ನೋದನ್ನ ಕೂಡ ಹೇಳ್ತಾರೆ.
ಕನಕ.
ಸ್ನೇಹಿತರೆ, ಮೊದಲಿಗೆ ಜನುಮದ ಜೋಡಿ ಸಿನಿಮಾಗೆ ಆಯ್ಕೆಯಾಗಿದ್ದು ನಟಿ ಪ್ರೇಮಾರವರು. ಕಾರಣ, ಈಗಾಗಲೇ ಅವರ ಜೊತೆಗೆ ಅಂದ್ರೆ ಶಿವರಾಜ್ ಕುಮಾರ್ ಅವರ ಜೋಡಿ, ಶಿವರಾಜ್ ಕುಮಾರ್ ಹಾಗೂ ಪ್ರೇಮಾರವರ ಜೋಡಿ ದೊಡ್ಡ ಹಿಟ್ ಸಿನಿಮಾವನ್ನ ಕೊಟ್ಟಿರುತ್ತೆ. ಓಂ ಸಿನಿಮಾದಲ್ಲಿ ಇಬ್ಬರು ಕೂಡ ನಾಯಕ ಹಾಗೂ ನಾಯಕಿಯಾಗಿ ಇಡೀ ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ಯಶಸ್ವಿ ಜೋಡಿಯಾಗಿ ದಾಖಲೆಯನ್ನ ಮಾಡಿರುತ್ತೆ. ಹಾಗೆ ಆ ಒಂದು ಜೋಡಿಯನ್ನ ಪುನರಾವರ್ತಿಸಬೇಕು ಅಂತ ಹೇಳಿ ಇಲ್ಲಿಯೂ ಕೂಡ ಅವರನ್ನ ನಾಯಕಿಯಾಗಿ ಆಯ್ಕೆ ಮಾಡಲಾಗುತ್ತೆ. ಆದ್ರೆ ಅವರ ಡೇಟ್ಸ್ ಪ್ರಾಬ್ಲಮ್ನಿಂದಾಗಿ ಅವರಿಗೆ ಒಂದು ಸಿನಿಮಾಗೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆಗ ಶಿವರಾಜ್ ಕುಮಾರ್ ಅವರೇ ಒಂದು ಹೊಸ ಮುಖ ಪರಿಚಯ ಮಾಡೋಣ ಅಂತ ಹೇಳಿ ಅವರ ಹಿಂದಿನ ಸಿನಿಮಾ ಮುದ್ದಿನ ಕಣ್ಮಣಿಯನಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಅಭಿನಯಿಸಿದ್ದಂತಹ ಶಿಲ್ಪಾರವರನ್ನ ಇವರು ಹೇಳ್ತಾರೆ, ಅವರ ಹೆಸರನ್ನ ತೆಗೆದುಕೊಳ್ತಾರೆ, ನಿರ್ದೇಶಕರಿಗೆ ಹೇಳ್ತಾರೆ ಈ ರೀತಿ ಆಕೆಯ ಕಣ್ಗಳು ಅಪೂರ್ವವಾಗಿದೆ, ಅವರು ಕಣ್ಣಿನಲ್ಲಿ ಒಂದ್ ರೀತಿ ಮೋಡಿ ಮಾಡೋ ರೀತಿ ಇದೆ ಅಂತ ಹೇಳಿ ಆಕೆಯನ್ನ ಇವರು ಸಿನಿಮಾಗೆ ನಟಿಯಾಗಿ ಆಯ್ಕೆ ಮಾಡಬಹುದು ಅಂತ ಹೇಳಿ ಇವರು ಹೇಳಿದಾಗ ಆ ನಾಗಾಭರಣರವರು ಒಪ್ಕೊಳ್ತಾರೆ. ಹಾಗೆ ಸಿನಿಮಾಗೆ ಶಿಲ್ಪಾರವರನ್ನ ಪರಿಚಯಿಸ್ತಾರೆ. ಎಂದಿನಂತೆ ಪಾರ್ವತಮ್ಮನವರು ನಾಯಕಿಗೆ ಮರುನಾಮಕರಣವನ್ನ ಮಾಡೋದು ರೂಢಿ ಇರುತ್ತೆ. ಹಾಗೆ ಇವರಿಗೂ ಕೂಡ ಚಿಟ್ಟಿ ಅನ್ನುವಂತಹ ಹಳೆಯ ಹೆಸರು ಬದಲಾಗಿ ಇವರಿಗೆ ಶಿಲ್ಪಾ ಅಂತ ಹೇಳಿ ಮರುನಾಮಕರಣವನ್ನ ತೆರೆಯ ಹೆಸರನ್ನಾಗಿ ಕೊಡ್ತಾರೆ. ಹಾಗೆ ಶಿಲ್ಪಾರವರು ಮೂಲತಃ ಮಲಯಾಳಿ ನಟಿ. ಕನ್ನಡದಲ್ಲಿ ಮುದ್ದಿನ ಕಣ್ಮಣಿ ಸಿನಿಮಾವನ್ನ ಮಾಡಿರ್ತಾರೆ. ನಂತರ ಅವರಿಗೆ ಸಿಕ್ಕಂತಹ ಸಿನಿಮಾವೇ ಜನುಮದ ಜೋಡಿ. ಹಾಗೆ ಈ ಸಿನಿಮಾ ಶಿಲ್ಪಾರವರಿಗೆ ಕನ್ನಡ ಸಿನಿ ರಂಗದಲ್ಲಿ ಒಂದು ಅಭಿಮಾನಿ ಬಳಗವನ್ನ ಸೃಷ್ಟಿ ಮಾಡುವಂತೆ ಮಾಡುತ್ತೆ. ಈಗ್ಲೂ ಕೂಡ ನಟಿ ಶಿಲ್ಪಾ ಅಂತಂದ್ರೆ ಎಲ್ಲರಿಗೂ ನೆನಪಾಗುವಂತಹ ಮೊದಲ ಚಿತ್ರವೇ ನಮ್ಮ ಜನುಮದ ಜೋಡಿ. ಅಷ್ಟರ ಮಟ್ಟಿಗೆ ಅವರು ಜನುಮದ ಜೋಡಿ ಶಿಲ್ಪ ಅಂತಾನೆ ಖ್ಯಾತರಾಗಿದ್ದಾರೆ. ಸ್ನೇಹಿತರೆ, ಈ ಚಿತ್ರದ ಅಭಿನಯಕ್ಕಾಗಿ ಶಿಲ್ಪಾರವರಿಗೆ ಅತ್ಯುತ್ತಮ ನಟಿ ಫಿಲ್ಮ್ ಫೇರ್ ಪ್ರಶಸ್ತಿ ಹಾಗೂ ಅತ್ಯುತ್ತಮ ನಟಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಲಭಿಸಿರುತ್ತೆ. ಅಭಿನಯದ ನಾಯಕಿಯಾಗಿ ಅಭಿನಯಿಸಿದ ಮೊಟ್ಟ ಮೊದಲ ಸಿನಿಮಾದಲ್ಲೇ ಫಿಲ್ಮ್ ಫೇರ್ ಹಾಗೂ ರಾಜ್ಯ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ನಟಿಯಾಗಿ ಇವರು ಹೊರಹೊಮ್ತಾರೆ. ಹಾಗೂ ಸಿನಿಮಾ ಸಂಗೀತದಲ್ಲಿ ಹಾಗೆ ನಾವೇನು ಅಹ್ ಮೋಡಿ ಮಾಡಿದಂತಹ ಸಿನಿಮಾ ಅಂತ ಹೇಳ್ಬೋದು. ಒಂಬತ್ತು ಹಾಡುಗಳನ್ನ ಒಳಗೊಂಡಂತಹ ಸಿನಿಮಾ ಇದು. ಈ ಸಿನಿಮಾವನ್ನ ವಜ್ರೇಶ್ವರಿ ಕಂಬೈನ್ಸ್ ರವರು ನಿರ್ಮಾಣವನ್ನ ಮಾಡ್ತಾರೆ. ಹಾಗೆ ಇಲ್ಲಿ ಶಿವರಾಜ್ ಕುಮಾರ್ ಅವರು ನಾಯಕಿ ಪಾತ್ರದಲ್ಲಿ ಶಿಲ್ಪಾರವರು ಹಾಗೂ ಅಂದಾನಿ ಪಾತ್ರದಲ್ಲಿ ಕರಿಬಸಯ್ಯನವರು, ಹೀಗೆ ಬೇರೆ ಬೇರೆ ಪಾತ್ರವರ್ಗಗಳು ಅವರ ಪಾತ್ರಕ್ಕೆ ಜೀವ ತುಂಬುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ಸಿನಿಮಾ ಒಂಬತ್ತು ಹಾಡುಗಳು ಕೂಡ ಬಹಳ ಅಮೋಘವಾಗಿ ಮೂಡಿ ಬಂದಿದೆ. ಒಂದೊಂದು ಹಾಡುಗಳು ಕೂಡ ಇಂದಿಗೂ ಜನಮಾನಸದಲ್ಲಿ ಹಾಸುಹೊಕ್ಕಾಗಿವೆ.
ಹೋ, ಜನುಮದ ಜೋಡಿ ನೀನು ಕನಕ ಕನಕ.
ಹಾಗೆ ಸಿನಿಮಾದಲ್ಲಿ ಒಳ್ ಬೇರೆ ರೀತಿಯ ಪ್ರಯೋಗವನ್ನ ಮಾಡಲಾಗಿದೆ. ಯಾವ ರೀತಿ ಅಂದ್ರೆ ಡೈಲಾಗ್ಗಳು, ಅಂದ್ರೆ ನಾವೇನ್ ಮಾತನಾಡುವಂತಹ ಒಂದು ಡೈಲಾಗ್ ಇದೆಯಲ್ಲ, ಆ ಡೈಲಾಗ್ಗಳನ್ನ ಹಾಡಿನ ರೂಪದಲ್ಲಿ ಇಳಿಸಿದ್ದಾರೆ. ನಾವು ಸಿನಿಮಾದ ಮೊದಲಿಗೆ ಬರುವಂತಹ ಮಣಿ ಮಣಿ ಹಾಡನ್ನ ನೋಡಬಹುದು. ಹಾಗೆ ಆ ಕಂಸಾಳೆ ಅಂದ್ರೆ ನಮ್ಮ ಜಾನಪದ ಶೈಲಿಯಲ್ಲಿ ಬರುವಂತಹ ಕೋಲು ಮಂಡೆ ಜಂಗಮ ಹಾಡನ್ನಾಗಿರ್ಬೋದು. ವಿಭಿನ್ನ ರೀತಿಯಾದಂತಹ ಪ್ರಯೋಗಗಳನ್ನ ಹಾಡಿನ ಮೂಲಕ ಮಾಡಿರುವಂತದ್ದು ಸಿನಿಮಾದ ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಹಾಗೆ ಸಿನಿಮಾದ ಕತೆ ಅಂತ ಬರೋದಾದ್ರೆ ನವಿರಾದ ಪ್ರೇಮ ಕಥೆಯನ್ನ ನಾವು ಮೊದಲ ಭಾಗದಲ್ಲಿ ನೋಡ್ಬೋದು. ಹಾಗೆ ಈ ಒಂದು ಸಿನಿಮಾ ಜಾತೀಯತೆ ಅನ್ನೋದು ಇಂದಿನ ಸಮಾಜದಲ್ಲಿ ಯಾವ ರೀತಿ ಬೇರೂರಿದೆ, ಒಂದು ಮುಗ್ಧ ಜೋಡಿಯನ್ನ ಬೇರೆ ಮಾಡುವ ಮಟ್ಟಿಗೆ ಜಾತೀಯತೆ ಅನ್ನೋದು ಹೆಮ್ಮರವಾಗಿ ಬೆಳೆದಿದೆ.
ಅಂದಿನ ಶತಮಾನದಲ್ಲೇ ಬಸವಣ್ಣನವರು ಜಾತೀಯತೆಯನ್ನ ಮೀರಿ ಮದುವೆಯನ್ನ ಮಾಡಿಸಿರ್ತಾರೆ, ಅಂತರ್ಜಾತಿ ವಿವಾಹವನ್ನ ಮಾಡಿಸಿರ್ತಾರೆ. ಆದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕೂಡ ಇಂದಿಗೂ ನಾವು ಜಾತಿ ಅನ್ನುವಂತಹ ಬೇಲಿ ಮರಕ್ಕೆ ಯಾವ ರೀತಿ ಜೋತ್ ಬಿದ್ದಿದ್ದೇವೆ ಅನ್ನೋದನ್ನ ಈ ಸಿನಿಮಾ ನಮಗೆ ಸ್ಪಷ್ಟೀಕರಣವನ್ನ ಕೊಡುತ್ತೆ. ನಿಜಕ್ಕೂ ಸಿನಿಮಾದಲ್ಲಿ ನಾಯಕ ಹಾಗೂ ನಾಯಕಿ ಪ್ರೀತಿಯಲ್ಲಿ ಬಿದ್ದು ಅವರು ಮದುವೆ ಮಾಡ್ಕೊಳ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾಯಕಿಗೆ ಯಾವ ರೀತಿ ಮೋಸ ಮಾಡಿ ಮದುವೆ ಮಾಡ್ಲಾಗುತ್ತೆ, ಹಾಗೆ ಜಾತಿಯ ಕಾರಣಕ್ಕೆ ಅವರಿಬ್ರು ಕೂಡ ಬೇರ್ಪಡ್ಬೇಕಾಗತ್ತೆ, ಹಾಗೆ ಪ್ರೀತಿಸಿದಂತಹ ಹುಡುಗನ್ನ ಮರೆಯೋಕ್ಕಾಗದೆ ಆಕೆ ಯಾವ ರೀತಿಯಾದಂತಹ ಮಾನಸಿಕ ಏನು ಮಾನಸಿಕ ಸ್ಥಿತಿ ಅವ್ರಿಗೆ ಬದಲಾಗುತ್ತೆ, ಹಾಗೆ ಅವರ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ, ಕೊನೆಗೆ ದೇವರನ್ನು ಕೂಡ ಧಿಕ್ಕರಿಸುವಂತಹ ಸ್ಥಿತಿಗೆ ಆಕೆ ಮಾನಸಿಕ ಸ್ಥಿಮಿತವನ್ನ ಪ ಕಳ್ಕೊಂಡ್ಬಿಟ್ಟಿರ್ತಾಳೆ ಪ್ರೀತಿಯಿಂದಾಗಿ ಅನ್ನೋದನ್ನ ನಾವು ಇಲ್ಲಿ ನೋಡ್ಬಹುದು. ಹಾಗೆ ಪ್ರತಿಯೊಂದು ಹಾಡಿನ ಸಾಲುಗಳು ಸಾಲುಗಳು ಕೂಡ ಬಹಳ ಅರ್ಥಗರ್ಭಿತವಾಗಿರೋದು. ಆ ಒಂದು ಸಿನಿಮಾದಲ್ಲಿ ಬರುವಂತಹ ಹಾಡು ಓ ಊರ ದೇವ್ರೆ ಅನ್ನುವಂತಹ ಹಾಡು, ಬಹಳಷ್ಟು ಜನರು ಆ ಹಾಡನ್ನ ಕೇಳಿರ್ತೀರಾ. ದೇವರಿಗೆ ಬೈಯುವಂತಹ ಒಂದು ಸಂದರ್ಭ ನಿರ್ಮಾಣ ಆಗುತ್ತೆ. ಆಕೆಗೆ ಒಂದ್ ರೀತಿ ಆ ಮಂಕು ಕವ್ದಿರುತ್ತೆ, ಅಂದ್ರೆ ಮಾನಸಿಕ ಸ್ಥಿಮಿತ ಹಿಡಿತ ತಪ್ಪಿ ಹುಚ್ಚಿಡ್ದಂಗೆ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಆಕೆ ದೇವರಿಗೆ ಯಾವ ರೀತಿ ನಿಂದಿಸ್ತಾಳೆ, ದೇವರಿಗೆ ಕಲ್ಲುಗಳಿಂದ ಹೊಡಿತಾಳೆ, ಈ ರೀತಿ ಎಲ್ಲ ಮಾಡ್ತಾಳೆ. ಇಂದಿನ ಕಾಲಕ್ಕೆ ಅಂದ್ರೆ ಈಗೇನಾದ್ರೂ ಆ ಸಿನಿಮಾವನ್ನ ತೆಗೆದಿದ್ದಾಗಿದ್ರೆ ಬಹಳಷ್ಟು ಜನ ಆ ಸಿನಿಮಾ ವಿರುದ್ಧ ಸಿನಿಮಾವನ್ನು ರಿಲೀಸ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ ಮೆಟ್ಲೇರ್ತಿದ್ರು, ಸ್ಟೇ ಆರ್ಡರ್ ತರ್ತಾ ಇದ್ರು. ಆ ಮಟ್ಟಿಗೆ ಅಲ್ಲಿ ನಿಂದನೆಯನ್ನ ಮಾಡಿದ್ದಾರೆ. ಅಂದ್ರೆ ಒಬ್ಬ ಹೆಣ್ಣಿನ ಮನಸ್ಥಿತಿ ತನಗೆ ಸಿಗಬೇಕಾದಂತಹ ಪ್ರೀತಿ ಸಿಗದಿದ್ದಾಗ ಯಾವ ರೀತಿಯಾಗಿ ಆಕೆ ಡಿಪ್ರೆಷನ್ಗೆ ಹೋಗ್ತಾಳೆ ಅನ್ನೋದನ್ನ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ಚಿತ್ರಿಸಲಾಗಿದೆ. ಮನ ಕಲಕುವಂತಿರುವಂತ ಸಿನಿಮಾ, ಕಣ್ಣಲ್ಲಿ ನೀರು ಬರುವಂತಹ ಸಿನಿಮಾ, ಅತ್ಯಂತ ಅಮೋಘವಾದಂತಹ ಪ್ರೇಮ ಕಥೆ.
ಪ್ರಾಣ ನೀನು ಕೊನೆಯ.
ಈ ಸಿನಿಮಾ ಬಹಳಷ್ಟು ರೆಕಾರ್ಡ್ಗಳನ್ನ, ದಾಖಲೆಗಳನ್ನ ನಿರ್ಮಾಣ ಮಾಡಿದೆ ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಅತ್ಯಂತ ದೊಡ್ಡ ಯಶಸ್ವಿ ಚಿತ್ರಗಳಲ್ಲಿ ಒಂದಾಗಿರುವಂತದ್ದು ಜನುಮದ ಜೋಡಿ ಚಿತ್ರ. ಹೇಗೆ ಅಂದ್ರೆ ನೂರು ದಿನಗಳ ಕಾಲ ಈ ಸಿನಿಮಾ ಎಪ್ಪತ್ತೆರಡು ಥಿಯೇಟರ್ ನಲ್ಲಿ ಪ್ರದರ್ಶನಗೊಂಡಿದೆ. ಸುಮಾರು ಎಪ್ಪತ್ತೆರಡು ಥಿಯೇಟರ್ಗಳಲ್ಲಿ ನೂರು ದಿನ ಶತದಿನೋತ್ಸವವನ್ನ ಪೂರೈಸಿದಂತಹ ಸಿನಿಮಾ. ಹಾಗೆ ಹತ್ತೊಂಬತ್ತು ಕೇಂದ್ರಗಳಲ್ಲಿ ಒಂದು ವರ್ಷ ನೂ ಮುನ್ನೂರ ಅರವತ್ತೈದು ದಿನಗಳನ್ನ ಪೂರೈಸಿದೆ. ಹಾಗೆ ಮೂರು ಥಿಯೇಟರ್ಗಳಲ್ಲಿ ಐನೂರು ದಿನವನ್ನ ಚಿತ್ರ ಪೂರ್ಣಗೊಳಿಸಿದೆ. ಇದರ ಮೂಲಕ ಆಲ್ ಟೈಮ್ ಇಂಡಸ್ಟ್ರಿಯಲ್ ಫೇವ್ರೆಟ್ ಅಥವಾ ಹಿಟ್ ಸಿನಿಮಾ ಅಂತ ಹೇಳಿ ರೆಕಾರ್ಡ್ ಅನ್ನ ಮಾಡಿದೆ ಜನುಮದ ಜೋಡಿ ಚಿತ್ರ. ಈ ಸಿನಿಮಾದ ಮತ್ತೊಂದು ದಾಖಲೆ ಅಂದ್ರೆ ಸಿನಿಮಾಗೆ ಹಾಕಿದ ಬಂಡವಾಳ ಎಪ್ಪತ್ತು ಲಕ್ಷ, ಆದ್ರೆ ದುಡಿದದ್ದು ಹನ್ನೆರಡು ಕೋಟಿ. ಹಾಗೆ ಸಿನಿಮಾದ ಆಡಿಯೋ ಎಪ್ಪತ್ತೆಂಟು ಲಕ್ಷಕ್ಕೆ ಅಂದಿನ ಕಾಲಕ್ಕೆ ಸೇಲ್ ಆಗುತ್ತೆ. ಇದು ಸಿನಿಮಾದ ಮತ್ತೊಂದು ಮೈಲುಗಲ್ಲು ಅಂತಾನೆ ಹೇಳ್ಬೋದು. ಹಾಗೆ ಈ ಚಿತ್ರಕ್ಕೆ ಐದು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು ಕೂಡ ಕೊಡಲಾಗಿದೆ. ಹಾಗೆ ನಟಿಯಾಗಿ ಅತ್ಯುತ್ತಮ ಪ್ರಶಸ್ತಿ ನಟಿ ಆ, ಶಿಲ್ಪಾರವರು ಪಡೆದುಕೊಂಡಿದ್ದಾರೆ. ಹಾಗೆ ಈ ಸಿನಿಮಾದ ಮತ್ತೊಂದು ಆ ವಿಚಾರ ಅಂತಂದ್ರೆ ಹಾಡಿನ ವಿಚಾರಕ್ಕೆ ಬರೋದಾದ್ರೆ ಒಂಬತ್ತು ಹಾಡುಗಳು ಕೂಡ ಅಮೋಘವಾಗಿದೆ. ಹಾಗೆ ಹಿನ್ನೆಲೆ ಗಾಯಕರಾಗಿ ಎಲ್ ಎನ್ ಶಾಸ್ತ್ರಿರವರು, ಅತ್ಯುತ್ತಮ ಗೀತ ರಚನೆಕಾರರಾಗಿ ದೊಡ್ಡರಂಗೇಗೌಡರಿಗೆ ಪ್ರಶಸ್ತಿ ಬಂದಿದೆ. ಹಾಗೆ ತೀರ್ಪುಗಾರರಾಗಿ ವಿಶೇಷ ಪ್ರಶಸ್ತಿಯನ್ನ ಪಾರ್ವತಮ್ಮ ರಾಜ್ಕುಮಾರ್ ಅವರು ಪಡ್ಕೊಂಡಿರ್ತಾರೆ. ಮತ್ತು ಸಂಗೀತ ನಿರ್ದೇಶನಕ್ಕಾಗಿ ವಿ ಮನೋಹರ್ ಅವರು ಕೂಡ ಪ್ರಶಸ್ತಿಯನ್ನ ಪಡೆಯುವುದರ ಮೂಲಕ ಐದು ಪ್ರಶಸ್ತಿ, ಐದು ಕರ್ನಾಟಕ ರಾಜ್ಯ ಪ್ರಶಸ್ತಿಗಳನ್ನ ಈ ಒಂದು ಸಿನಿಮಾ ಪಡ್ಕೊಳ್ಳುತ್ತೆ. ಹಾಗೂ ಅತ್ಯಂತ ಅಮೋಘವಾಗಿ ನಿರ್ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ ಟಿ ಎಸ್ ನಾಗಾಭರಣರವರು. ನಿಜಕ್ಕೂ ಈ ಸಿನಿಮಾ ಯಾರೆಲ್ಲ ನೋಡಿಲ್ಲ ಅವರು ಒಮ್ಮೆ ಈ ಸಿನಿಮಾವನ್ನ ನೋಡ್ಬೇಕು. ಹಾಗೆ ಪ್ರೇಮ ಕತೆ ಯಾವ ರೀತಿ ಇರುತ್ತೆ, ಪ್ರೇಮ ಕಥೆಯನ್ನ ಇಂದಿನ ಕಾಲಕ್ಕೆ ಯಾವ ರೀತಿ ಬರಿಬೇಕು ಅನ್ನೋದನ್ನ ಇಂತಹ ಸಿನಿಮಾಗಳನ್ನ ನೋಡಿ ಕಲ್ತ್ಕೊಳ್ಬೇಕು. ಹಾಗೆ ನೀವೇನಾದ್ರೂ ಈ ಸಿನಿಮಾ ನೋಡಿದ್ರೆ ನಿಮ್ಗೇನ್ ಅನ್ಸುತ್ತೆ, ಹಾಗೆ ಯಾವ ಹಾಡು ನಿಮ್ಮ ನೆಚ್ಚಿನ ಹಾಡು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.